Good morning students, ಎಲ್ಲರಿಗೂ ವಿದ್ಯಾಶಕ್ತಿಯ ಗಣಿತ ವಿಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಅದೇ ರೀತಿ ಈ ಒಂದು ಆನ್ಲೈನ್ ಕ್ಲಾಸಿಗೆ ಸತತವಾಗಿ ತಮ್ಮೆಲ್ಲರ ಒಂದು ಮಕ್ಕಳಿಗೆ ಪ್ರೋತ್ಸಾಹವನ್ನ ನೀಡ್ತಾ ಇರುವಂತಹ ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗದವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ ಇವತ್ತಿನ ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಯಾವ್ದಂದ್ರ ವರ್ಗಗಳು ಮತ್ತು ವರ್ಗ ಮೂಲಗಳು. ಹೌದಾ? ಸೊ ವರ್ಗಗಳು ವರ್ಗಗಳು ಮತ್ತು ವರ್ಗಮೂಲಗಳು. ವರ್ಗ ಮೂಲಗಳು. ಹೌದಾ? ಇಲ್ಲಿ ವರ್ಗಗಳು ಮತ್ತು ವರ್ಗಮೂಲಗಳು ಈ ಟಾಪಿಕ್ ಒಳಗ ನಾನು ಆಲ್ರೆಡಿ ಲಾಸ್ಟ್ ಕ್ಲಾಸ್ ಒಳಗೆ ಏನನ್ನ ಹೇಳಿದ್ದೆ ಹೇಳ್ರಿ, ಆ ಅವಿಭಾಜ್ಯ ಅಪವರ್ತನಗಳ ಮುಖಾಂತರ ನಾವ್ ಏನ್ ಮಾಡ್ಬೋದು ಹೇಳ್ರಿ, ವರ್ಗಮೂಲಗಳನ್ನ ಯಾವ ರೀತಿ ಫೈಂಡ್ ಔಟ್ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ಗ ಲಾಸ್ಟ್ ಕ್ಲಾಸ್ ಒಳಗ್ ಹೇಳಿದ್ದೆ. ಓಕೆ, ಸೊ ಇವತ್ತು ನಾವ್ ಯಾವ್ದನ್ನ ಹೇಳ್ತಾ ಇದ್ದೀವಿ ಅಂತಂದ್ರ ಭಾಗಾಕಾರದ ವಿಧಾನದ ಮೂಲಕ ವರ್ಗಮೂಲಗಳನ್ನ ಯಾವ ರೀತಿ ಕಂಡ್ ಹಿಡಿಬೇಕು ಅನ್ನೋದನ್ನ ನಾನಿವತ್ತ ಹೇಳ್ತಾ ಇದ್ದೀನಿ. ಯಾವ್ದು ಹಾಗಾದ್ರೆ ಭಾಗಾಕಾರದ ವಿಧಾನದಿಂದ, ಭಾಗಾಕಾರದ ವಿಧಾನದಿಂದ. ಹೌದಾ? ಭಾಗಾಕಾರದ ವಿಧಾನದಿಂದ ನಾವೇನ್ ಮಾಡ್ಬೋದು, ವರ್ಗಮೂಲಗಳನ್ನ ಯಾವ ರೀತಿ ಫೈಂಡ್ ಔಟ್ ಮಾಡ್ಬೋದಂತೆ. ಅಲ್ಲಿ ಏನಾಗಿತ್ತು ಹೇಳ್ರಿ, ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂದ್ರ ಆ ಅವಿಭಾಜ್ಯ ಅಪವರ್ತನಗಳ ಮೂಲಕ ನಾವ್ ಏನ್ ಮಾಡ್ಬೋದು ಹೇಳ್ರಿ, ವರ್ಗಮೂಲಗಳನ್ನ ಕಂಡು ಹಿಡಿಯುವುದನ್ನ ಲಾಸ್ಟ್ ಕ್ಲಾಸ್ ಒಳಗ್ ಕಲ್ತಿದ್ವಿ. ಹೌದಾ? ಸೊ ಅಲ್ಲಿ ಏನಾಗಿತ್ತು, ಭಾಗಾಕಾರ ವರ್ಗಮೂಲಗಳಂದ್ರೆ ಯಾವ್ದು ಹೇಳ್ರಿ, ಅವಿಭಾಜ್ಯ ಅಪವರ್ತನಗಳನ್ನ ಏನ್ ಮಾಡಿದ್ವಿ, ಸಣ್ಣ ಸಣ್ಣ ಸಂಖ್ಯೆಗಳಿಗೆ ಅದು ಓಕೆ ಆಯ್ತು. ಬಟ್ ದೊಡ್ಡ ದೊಡ್ಡ ಸಂಖ್ಯೆ ಇದ್ದಾಗ ನಮ್ಗ ಅದನ್ನ ಕಂಟಿನ್ಯೂ ಆಗಿ ಫ್ಯಾಕ್ಟರೈಸೇಷನ್ ಮಾಡೋದು ಮಾಡೋದು ಬಹಳ ಲೆಂದಿ ಪ್ರೊಸೆಸ್ ಆಯ್ತು, ಆಮೇಲೆ ಡಿಫಿಕಲ್ಟ್ ಆಗ್ತಾ ಇತ್ತು. ಸೊ ಹಾಗಾಗಿ ಅದರಿಂದ ಹೊರಗ್ ಬರ್ಲಿಕ್ಕೆ ನಾವು ಮತ್ತೆ ಯಾವ ಒಂದು ವಿಧಾನವನ್ನ ಕಂಡುಹಿಡಿದ್ರು, ಭಾಗಾಕಾರದ ವಿಧಾನದಿಂದ ವರ್ಗಮೂಲಗಳನ್ನ ಯಾವ ರೀತಿ ಫೈಂಡ್ ಔಟ್ ಮಾಡ್ಬೋದು ಅನ್ನೋದನ್ನ ಕಂಡುಹಿಡಿದ್ರು. ಆಮೇಲೆ ಅದು ಈಸಿನೂ ಆಯ್ತು. ಹಾಗಾಗಿ ಅದನ್ನ ಭಾಗಾಕಾರ ವಿಧಾನದಿಂದ ಯಾವ ರೀತಿ ನಾವು ವರ್ಗಮೂಲಗಳನ್ನ ಕಂಡು ಹಿಡಿಬೇಕು ಅನ್ನೋದನ್ನ ಇವತ್ತ ನೋಡೋಣ ಅಂತ. ಓಕೆ, ಸೊ ನಾ ಫಸ್ಟ್ ಒಂದು ಎಕ್ಸಾಂಪಲ್ ಅನ್ನ ತಗೋತೀನಿ. ಯಾವ್ದಂದ್ರ ಐದ್ನೂರ ಇಪ್ಪತ್ತೊಂಬತ್ತಂತ ಇದೆ ನೋಡ್ರಿ. ಹೌದಾ? ಐದ್ನೂರ ಇಪ್ಪತ್ತೊಂಬತ್ತು. ಸೊ ಇಲ್ಲಿ ಏನಾಗತ್ತ, ನಾನು ಫಸ್ಟ್ ಒಂದ್ ಸೆಕೆಂಡ್ ಇದನ್ನ ಚೂರ್ ಕೆಳಗ್ ಬರೀತೀನಿ ನಾನು.
ಹೌದಾ? ಐದ್ನೂರ ಇಪ್ಪತ್ತೊಂಬತ್ತಂತ ಬರದೆ, ಹೌದಾ? ಸೊ ನಾನು ಏನ್ ಮಾಡ್ಬೇಕು, ಫಸ್ಟ್ ಯಾವಾಗಿದ್ರು ಟೂ ಮುಗಿಸ್ಬೇಕು, ಆಮೇಲೆ ತ್ರೀ, ಅದಾದ್ಮೇಲೆ ನಾ ಫಸ್ಟಿಗೆ ಏನ್ ಮಾಡ್ಬೇಕು. ಆಮೇಲೆ ಅದಕ್ಕಿಂತ ಮುಂಚೆ ಇಲ್ಲೊಂದು ಏನ್ ಡಿನೋಟ್ ಮಾಡಿರ್ತಾರೆ ಅಂದ್ರೆ ಸ್ಟಾರ್ಟಿಂಗ್ ಎರಡ್ ನಂಬರಿಗೆ ಲೈನ್ ಇರ್ತೈತಿ, ಹೌದಾ? ಅದಾದ್ಮೇಲೆ ಇಲ್ಲಿ ಇನ್ನೂ ಒಂದು ನಂಬರ್ ಇತ್ತು, ಅದಕ್ ಸೇರಿನ ಇಲ್ಲಿ ಟೂ ಟೂ ನಂಬರಿಗೆ ಅವರು ಗ್ರೂಪ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಬಟ್ ಇಲ್ಲಿ ಏನಾಗಿದೆ, ಒಂದೇ ನಂಬರ್ ಇರೋದ್ರಿಂದ ಅಲ್ಲಿ ಒಂದೇ ಸಂಖ್ಯೆಗಷ್ಟೇ ಹಾಕ್ತಾರೆ, ಹೌದಾ? ಮೂರ್ ಇದ್ರೆ ಅಕಸ್ಮಾತ್ ಫಾರ್ ಎಕ್ಸಾಂಪಲ್ ಈಗ ಇಷ್ಟಿತ್ತು ಅನ್ಕೋರಿ, ಅವಾಗ ಏನ್ ಮಾಡ್ತಾರೆ ಹೇಳ್ರಿ, ಇದಕ್ಕ ಇದಕ್ಕ ಕೂಡ ಅಲ್ಲಿ ಏನ್ ಮಾಡ್ತಾರೋ ಮೇಲೆ ಲೈನ್ ಅನ್ನ ಹಾಕಿ ಡಿನೋಟ್ ಮಾಡ್ತಾರೆ. ಓಕೆ, ಅಂದ್ರೆ ಇದ್ರ ಅರ್ಥ ಏನು, ನಾವು ಎರಡೆರಡು ಸಂಖ್ಯೆಯನ್ನ ತಗೋಬೇಕು ಅಂತ ಅರ್ಥ. ಓಕೆ, ಇಲ್ಲಿ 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 ಒಂದೇ ಇರೋದ್ರಿಂದ ಆ ಒಂದೇ ಸಂಖ್ಯೆಯನ್ನ ತಗೋಬೇಕು, ಹೌದಾ? ಸೊ ಇಲ್ಲಿ ಏನಾಗತ್ತ, ಇಲ್ಲಿ ಫೈವ್ ಇರೋದ್ರಿಂದ ನನಗೆ ಈಸಿಲಿ ನಾನು ಏನ್ ಮಾಡ್ಬೋದು, ಒಂದೇ ಸಂಖ್ಯೆಯನ್ನ ತಗೋಬಹುದು. ಇಲ್ಲಿ ನೋಡ್ರಿ ನಲ್ವತ್ತು ತೊಂಬತ್ತಾರು ಇತ್ತಲ್ಲ, ಇಲ್ಲಿ ಎರಡು ಸಂಖ್ಯೆಯನ್ನ ತಗೊಂಡಾಗ ನಾನು ಎರಡ್ ಎರಡ್ಲೆ ತಗೊಳ್ಳಿಕ್ ಬರುದಿಲ್ಲ. ಈ ನಲ್ವತ್ತಂತ ಕನ್ಸಿಡರ್ ಮಾಡಿ ಅದಕ್ಕಿಂತ ಕಡಿಮೆ ಇರುವಂತ ವರ್ಗ ಸಂಖ್ಯೆಯನ್ನ ನಾನು ತಗೋಬೇಕು. ಇಲ್ಲಿ ಒಂದ್ ನೆನ್ಪಿಟ್ಕೋರಿ, ಯಾವಾಗಿದ್ರು ವರ್ಗ ಸಂಖ್ಯೆಯನ್ನ ತಗೊಂಡನ ಇದನ್ನ ಮಾಡ್ಬೇಕು, ಹೌದಾ? ಹಾಗಾದ್ರೆ ಇಲ್ಲಿ ನನಗೆ ಐದಿದೆ, ಇದಕ್ಕಿಂತ ಕಡಿಮೆ ವರ್ಗ ಸಂಖ್ಯೆ ಎಲ್ಲಿ ಬರ್ತೈತ್ ನೋಡ್ರಿ ನಮ್ಗ, ಹೌದಾ? ಎರಡ್ ಎರಡ್ಲೆ ಮಾಡ್ಬೋದಾ ನಾನು? ಎರಡ್ ಎರಡ್ಲೆ ನಾಲ್ಕಂತ ಆಯ್ತು. ಸೊ ಇದೇನಾಯ್ತು, ಐದ್ರೊಳಗ್ ನಾಲ್ಕನ್ನ ಮೈನಸ್ ಮಾಡಿದ್ವಿ ಅಂದ್ರ ಒಂದಾಯ್ತು. ಇದು ನಮ್ಗ ಭಾಗಾಕಾರ ವಿಧಾನ. ಬಟ್ ಇಲ್ಲಿ ವರ್ಗಮೂಲವನ್ನ ಕಂಡು ಹಿಡಿಬೇಕಾಗಿರುವಂತಹ ಭಾಗಾಕಾರದ ಮೆಥಡ್ ನಮ್ಗೆ ಏನಾಗಿದೆ, ಚೇಂಜ್ ಆಗಿದೆ. ಸೊ ಇಲ್ಲಿ ಟೂ ಇದೆ ಅಲ್ಲ, ಈ ಟೂ ಅನ್ನ ನಾನು ಏನ್ ಮಾಡ್ಬೇಕು, ಇಲ್ಲಿ ಮತ್ತೆ ಪ್ಲಸ್ ಮಾಡ್ಕೋಬೇಕು, ಹೌದಾ? ನಾನ್ ಸ್ವಲ್ಪ ಬರೆಯೋದನ್ನ ಕರೆಕ್ಟ್ ಆಗಿ ನೋಡ್ರಿ, ಹೌದಾ? ಇಲ್ಲಿ ಏನ್ ಟೂ ಬರ್ತೀವಲ್ಲ ಅದೇ ಟೂ ಅನ್ನ ನಾನು ಇಲ್ಲಿ ಮತ್ತೆ ಬರ್ಕೊಂಡು ಟೂ ಪ್ಲಸ್ ಟೂ ಮಾಡಿದ್ರೆ ಎಷ್ಟಾಯ್ತು, ಫೋರ್ ಆಯ್ತು, ಕರೆಕ್ಟ್? ಅವಾಗ ಮತ್ ಈ ಟ್ವೆಂಟಿ ನೈನ್ ಅನ್ನ ಇಲ್ಲಿ ಬರ್ಕೋಬೇಕು, ಹೌದಾ? ಇಲ್ಲಿ ಒಂದೇ ಒಂದೇ ಸಂಖ್ಯೆಯನ್ನ ತಗೊಳ್ಳೋ ಹಾಗಿಲ್ಲ, ನಾವು ಭಾಗಾಕಾರ ಒಳಗ್ ಒಂದೊಂದ ಸಂಖ್ಯೆಯನ್ನ ತಗೋತಿರ್ತೇವೆ, ಹೌದಾ? ಸೊ ಇಲ್ಲಿ ಏನಾಗತ್ ನನಗಿಲ್ಲಿ ಎರಡು ಸಂಖ್ಯೆಯನ್ನ ಅವರು ಲೈನ್ ಅಂಡರ್ಲೈನ್ ಮಾಡಿರೋದ್ರಿಂದ ಈ ಲೈನ್ ಅನ್ನ ನಾನು ಪೂರ್ತಿ ಆ ಸಂಖ್ಯೆಯನ್ನ ನಾನಿಲ್ಲೇ ಇಳಿಸ್ಕೋಬೇಕಾಗ್ತೈತಿ. That is one twenty nine ಆಗತ್ತ, ಹೌದಾ? ಸೊ ಈಗ ಒನ್ ಟ್ವೆಂಟಿ ನೈನ್ ಅಂದ್ರೆ ಇಲ್ಲೊಂದ್ ಸಂಖ್ಯೆಯನ್ನ ಬರೀತೇನೆ ನಾನು. ಫಾರ್ ಎಕ್ಸಾಂಪಲ್ ಇಲ್ಲೇ ಒಂದ್ ಬರದೆ ಅಂತ ತಿಳ್ಕೊರಿ, ನಲ್ವತ್ತೊಂದ್ ಒಂದ್ಲೆ ನಲ್ವತ್ತೊಂದ್ ಆತಂದ್ರ ಬಹಳ ಸಣ್ಣ ಸಂಖ್ಯೆ ಆಯ್ತದ, ಹೌದಾ? ಅದೇ ನೀವು ಟೂ ಬರದ್ ನೋಡ್ರಿ, ಇಲ್ಲಿ ಟೂ ಬರ್ದಿವಂದ್ರ ಮಸ್ಟ್ ಅಂಡ್ should ನಾವಿಲ್ಲೇ ಮತ್ತು ಟೂ ದಿಂದ ಮಲ್ಟಿಪ್ಲೈ ಮಾಡ್ಬೇಕು. ಹಂಗೆ ಬರೀತಾ ಇದೀನಿ ನಾನು. ಎರಡ್ ಎರಡ್ಲೆ ನಾಲ್ಕು, ಎರಡ್ ನಾಲ್ಕಲೆ ಎಂಟಾಯ್ತು. ಇದು ಕೂಡ ನಮಗ್ ಬಹಳ ಚಿಕ್ಕ ಸಂಖ್ಯೆ ಆಯ್ತು, ಹೌದಾ? ಇನ್ನೊಂದ್ ಸಂಖ್ಯೆಯನ್ನ ನೋಡೋಣ.
ಇಲ್ಲಿ ನಲವತ್ಮೂರು ಮೂರ್ಲೆ ನೋಡೋಣ, ಹೌದಾ? ಅಂದ್ರೆ ಮೂರ್ ಮೂರ್ಲೆ ಇಲ್ಲಿ ಮೂರ್ ಮೂರ್ಲೆ ಒಂಬತ್ತು, ಮೂರ್ ನಾಲ್ಕ್ಲೆ ಹನ್ನೆರಡು. ಎಕ್ಸಾಕ್ಟ್ ಆನ್ಸರ್ ಬಂತು. ಅವಾಗ ಮೈನಸ್ ಮಾಡ್ರಿ, ಝೀರೋ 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 ಬಂತು. ಹಾಗಾದ್ರೆ ಐದ್ನೂರ ಇಪ್ಪತ್ತೊಂಬತ್ತರ ವರ್ಗಮೂಲವನ್ನ ನಾವು ಕಂಡುಹಿಡಿದಿವಿ. ಅದ ಏನಂದ್ರ ಇಪ್ಪತ್ಮೂರು. ಇಪ್ಪತ್ಮೂರರ ವರ್ಗ ಐದ್ನೂರ ಇಪ್ಪತ್ತೊಂಬತ್ತು ಅಥವಾ ಐದ್ನೂರ ಇಪ್ಪತ್ಮೂ ಇಪ್ಪತ್ತೊಂಬತ್ತರ ವರ್ಗಮೂಲ ಎಷ್ಟಾಗತ್ ನಮಗ್ ಹೇಳ್ರಿ? ಇಪ್ಪತ್ಮೂರ್ ಆಗತ್ತ. ಕರೆಕ್ಟಾ? ಇಲ್ಲಿ ಎರಡರಿಂದ ಮಲ್ಟಿಪ್ಲೈ ಮಾಡ್ಬೇಕು. ಇನ್ ಕೇಸ್ ಇಲ್ಲಿ ಅಕಸ್ಮಾತ್ ನೀವು ನಾಲ್ಕ್ ಇಟ್ರಿ ಅಂತ ತಿಳ್ಕೊರಿ, ಹೌದಾ? ನಾನ್ ಜಸ್ಟ್ ಎಕ್ಸಾಂಪಲ್ ಅನ್ನ ತೋರಿಸ್ತಾ ಇದ್ದೀನಿ. ನಾಲ್ಕ್ ಇಟ್ರೆ ನಲ್ವತ್ನಾಲ್ಕು ಇಂಟು ನಾಲ್ಕ್ ಮಾಡ್ರಿ, ಹದ್ನಾರು, ನಾಲ್ಕ್ ನಾಲ್ಕಲೆ ಹದಿನಾರು, ಒಂದು ಹದಿನೇಳು, ನೂರ ಎಪ್ಪತ್ತಾರು ಆಯ್ತು. ಇಲ್ಲಿ ಸೇಮ್ ಭಾಗಾಕಾರದ ಒಂದು ಮೆಥಡ್ ಅನ್ನ ಫಾಲೋ ಮಾಡ್ಬೇಕು ನಾವಿಲ್ಲೇ. ಇಲ್ಲಿ ನೂರ ಎಪ್ಪತ್ತಾರು ಆದ್ರೆ ಇದಕ್ಕಿಂತ ದೊಡ್ಡ ಸಂಖ್ಯೆ ಆಯ್ತು, ಹಾಗಾಗಿ ಅದನ್ನ ನಮಗ ಕನ್ಸಿಡರ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಅದಕ್ಕೆ ಸಣ್ಣ ಸಂಖ್ಯೆ ಇರ್ತಕ್ಕಂಥವ್ನ ತಗೊಂಡ ನಾವೇನ್ ಮಾಡ್ಬೋದು ಹೇಳ್ರಿ? ಭಾಗಾಕಾರದ ವಿಧಾನದಿಂದ ಈ ರೀತಿ ನಾವು ಭಾಗಾಕಾರದ ಒಂದು ವಿಧಾನದಿಂದ ವರ್ಗಮೂಲಗಳನ್ನ ಕಂಡುಹಿಡಿಬೇಕು. ಓಕೆ, ಸೊ ಇದು ಇವತ್ತಿನ ಒಂದು ಏನಾಗಿತ್ತು, ವರ್ಗಮೂಲ ಭಾಗಾಕಾರದ ವಿಧಾನದಿಂದ ವರ್ಗಮೂಲಗಳನ್ನ ಕಂಡುಹಿಡಿಯುವಂತ ಒಂದು ಪದ್ಧತಿ ಆಗಿತ್ತು. ಸೊ ನಿಮ್ಗೆಲ್ಲರಿಗೂ ಇದೊಂದು ಸೆಷನ್ ಕರೆಕ್ಟ್ ಆಗಿ ಅಂಡರ್ಸ್ಟ್ಯಾಂಡ್ ಆಯ್ತು ಅನ್ಕೊಂಡು ಇವತ್ತಿನ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಕ್ಲಾಸ್ ಒಳಗ ಮತ್ತೆ ಒಂದು ಹೊಸ ಕಾನ್ಸೆಪ್ಟ್ ಜೊತೆಗೆ ಸಿಗೋಣ ಅಂತ ಹೇಳಿ ಇಲ್ಲಿಗೆ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. Thank you. Jai Hind, Jai Karnataka ಮಾತೆ, ಜೈ Vidyashakti. Thank you once again.